ನೀವು ಹೊಸದಾಗಿ ಮದುವೆಯಾಗಿದ್ದೀರಾ, ಪ್ರವಾಸ ಹೋಗಲು ಪ್ಲಾನ್ ಮಾಡಿದ್ದೀರಾ? ಹಾಗಾದ್ರೆ ನಿಮಗೆ ಇಲ್ಲೊಂದು ಸಿಹಿ ಸುದ್ದಿ. ಕಡಿಮೆ ಬಜೆಟ್ನಲ್ಲಿ ಭಾರತದಲ್ಲೇ ಹನಿಮೂನ್ ಪ್ಲಾನ್ ಮಾಡಿ. ಅದಕ್ಕಾಗಿ IRCTC ಅತ್ಯುತ್ತಮ ಪ್ಯಾಕೇಜ್ಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಈ ಹನಿಮೂನ್ ಪ್ಯಾಕೇಜ್ನ ಬೆಲೆ ಎಷ್ಟು, ಯಾವ್ಯಾವ ಪ್ಲೇಸ್ ನೋಡಬಹುದು ಅಂತ ಡೀಟೇಲ್ಸ್ ಕೊಡ್ತೀವಿ, ಈ ಸ್ಟೋರಿ ನೋಡಿ. ಇದು ಮದುವೆಗಳ ಮಾಸ. ಒಂದಲ್ಲ ಒಂದು ಕಂಕಣ ಭಾಗ್ಯ ಸಮಾರಂಭಗಳು ನಡೆಯುತ್ತಲೇ ಇರ್ತವೆ. ಇದಾದ ನಂತರ ನವ ಜೋಡಿಗಳು ಏಕಾಂಗಿಯಾಗಿ ಪ್ರವಾಸ ಹೋಗಲು ಪ್ಲಾನ್ ಮಾಡುವುದು ಸಾಮಾನ್ಯ. ಕೆಲವರು ವಿದೇಶದ ಪ್ರವಾಸಕ್ಕೆ ಪ್ಲಾನ್ ಮಾಡಿದ್ರೆ ಇನ್ನು ಕೆಲವರು ದೇಶದಲ್ಲೇ ಕಾಲ ಕಳೆಯಲು ಚಿಂತಿಸ್ತಾರೆ. ವಿದೇಶದ ಪ್ರವಾಸಿ ತಾಣಗಳು, ಮಧುಚಂದ್ರಕ್ಕೆ ತೆರಳುವ ಜಾಗಗಳು ದುಬಾರಿ ವೆಚ್ಚದಾಗಿರುತ್ತವೆ. ಭಾರತದಲ್ಲೇ ಕಡಿಮೆ ವೆಚ್ಚದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಕಾಲ ಕಳೆಯುವಂತೆ ಮಾಡಲು IRCTC ಸದಾವಕಾಶವನ್ನ ನೀಡಿದೆ. ಹೌದು, ವಿವಾಹವಾದ ಬಳಿಕ ನವ ಜೋಡಿಗಳು ಏಕಾಂತವಾಗಿ ಕಾಲ ಕಳೆಯಲು ದೂರದ ಸ್ಥಳಗಳಿಗೆ ಪ್ರವಾಸ ಯೋಜಿಸ್ತಾರೆ. ಕೆಲವರು ವಿದೇಶಗಳಿಗೆ ಹಾರಬಹುದು, ಆದ್ರೆ ಬಜೆಟ್ ಸ್ನೇಹಿ ಪ್ರವಾಸ ಮಾಡುವ ಮಂದಿ ಮಾತ್ರ ಪ್ಯಾಕೇಜ್ಗಳ ಮೂಲಕ ಭಾರತದ ಸ್ಥಳಗಳನ್ನ ಆಯ್ಕೆ ಮಾಡಿಕೊಳ್ತಾರೆ. ಒಂದು ವೇಳೆ ನೀವು ನಿಮ್ಮ ಹಣವನ್ನ ಉಳಿತಾಯ ಮಾಡೋದು ಮಾತ್ರವಲ್ಲದೆ ಆರಾಮದಾಯಕವಾಗಿ ಹನಿಮೂನ್ಗಾಗಿ ಹುಡುಕಾಡ್ತಾ ಇದ್ರೆ IRCTC ಅತ್ಯುತ್ತಮ ಪ್ಯಾಕೇಜ್ ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಈ ಪ್ಯಾಕೇಜ್ಗಳು ನಿಜಕ್ಕೂ ದಂಪತಿಗಳಿಗೆ ಪರಿಪೂರ್ಣವಾದ ಆಯ್ಕೆ ಎಂದೇ ಹೇಳಬಹುದು. ಅವುಗಳಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಪ್ಯಾಕೇಜ್ ಕೂಡ ಒಂದು. ಐಆರ್ಸಿಟಿಸಿಯಿಂದ ಅಮೇಜಿಂಗ್ ಅಂಡಮಾನ್ ಪ್ಯಾಕೇಜ್. ನೀವು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಸುಂದರ ಕಣಿವೆಗಳಿಗೆ ಭೇಟಿ ನೀಡಲು ಬಯಸಿದ್ರೆ IRCTC ನಿಮಗಾಗಿ ಉತ್ತಮ ಏರ್ ಪ್ಯಾಕೇಜ್ ಅನ್ನ ತಂದಿದೆ. ಈ ಪ್ಯಾಕೇಜ್ಗೆ ಅಮೇಜಿಂಗ್ ಅಂಡಮಾನ್ ಎಂದು ಹೆಸರಿಡಲಾಗಿದೆ. ಇದರಲ್ಲಿ ಪ್ರವಾಸಿಗರನ್ನ ಲಕ್ನೋದಿಂದ ಕೋಲ್ಕತ್ತಾ ಮೂಲಕ ವಿಮಾನದ ಮೂಲಕ ಅಂಡಮಾನ್ಗೆ ಕರೆದೊಯ್ಯಲಾಗುತ್ತೆ. IRCTC ದಂಪತಿಗಳಿಗೆಂದೇ ವಿಶೇಷವಾಗಿ ಪರಿಚಯಿಸಿದೆ ಈ ಪ್ಯಾಕೇಜ್ ಅನ್ನ. ಪ್ರಯಾಣಿಕರಿಗೆ ಲಕ್ನೋದಿಂದ ಅಂಡಮಾನ್ಗೆ ವಿಮಾನ ಪ್ರಯಾಣವನ್ನ ನೀಡಲಾಗುತ್ತೆ. ಹೌದು, ನಿಮ್ಮ ಪ್ರಯಾಣದ ಮೋಡ್ ವಿಮಾನವಾಗಿದ್ರೆ ಇನ್ನು ಈ ಪ್ಯಾಕೇಜ್ ಆರು ರಾತ್ರಿ ಮತ್ತು ಏಳು ಹಗಲಿನಿಂದ ಕೂಡಿರುತ್ತೆ. ಈ ಪ್ರವಾಸವು ಸೆಪ್ಟೆಂಬರ್ ಹದಿನಾರರಿಂದ ಇಪ್ಪತ್ತೆರಡರವರೆಗೆ ಇರುತ್ತೆ. ಎಲ್ಲೆಲ್ಲಿ ಪ್ರಯಾಣ ಮಾಡಬಹುದು? ಈ ಪ್ರವಾಸದಲ್ಲಿ ಪ್ರಯಾಣಿಕರು ಲಕ್ನೋದಿಂದ ಪೋರ್ಟ್ ಬ್ಲೇರ್ಗೆ ವಿಮಾನದಲ್ಲಿ ಮಾತ್ರ ಪ್ರಯಾಣಿಸಲು ವ್ಯವಸ್ಥೆ ಮಾಡಲಾಗಿದೆ. ಇದರ ಜೊತೆಗೆ ತ್ರೀ ಸ್ಟಾರ್ ಹೋಟೆಲ್ಗಳಲ್ಲಿ ಊಟ ಮತ್ತು ವಸತಿಗೆ ವ್ಯವಸ್ಥೆ ಮಾಡಲಾಗಿದೆ. ಪೋರ್ಟ್ ಬ್ಲೇರ್ ಹ್ಯಾವ್ಲಾಕ್ ಮತ್ತು ನೀಲ್ ಐಲ್ಯಾಂಡ್ನಲ್ಲಿ ಹೋಟೆಲ್ ವಾಸ್ತವ್ಯದ ಹೊರತಾಗಿ ಪ್ರವಾಸಿಗರಿಗೆ ಹ್ಯಾವ್ಲಾಕ್ ದ್ವೀಪವನ್ನ ಪೋರ್ಟ್ ಬ್ಲೇರ್ನಲ್ಲಿರುವ Corbyn Cove Beach, Cellular Jail, Ross Island, ಹ್ಯಾವ್ಲಾಕ್ನಲ್ಲಿ ಬೋಟಿಂಗ್ಗಳಿಗೆ ಕರೆದೊಯ್ಯಲಾಗತ್ತೆ. ಇದಲ್ಲದೆ ನೀಲ್ ದ್ವೀಪದಲ್ಲಿ ಲಕ್ಷ್ಮಣಪುರ ಬೀಚ್, ನೈಸರ್ಗಿಕ ಸೇತುವೆ, ಸಮುದ್ರ ತೀರಕ್ಕೆ ಭೇಟಿ ಇರುತ್ತೆ. ಬೋಟ್ ರೈಡ್ ಮತ್ತು ಸ್ನಾರ್ಕ್ಲಿಂಗ್ ಅನ್ನ ತಮ್ಮ ಸ್ವಂತ ಖರ್ಚಿನಲ್ಲಿ ಪ್ರಯತ್ನಿಸಬಹುದು.
ಅಮೇಜಿಂಗ್ ಅಂಡಮಾನ್ ಪ್ಯಾಕೇಜ್ ದರವೆಷ್ಟು? ಈ ಪ್ರವಾಸದ ಪ್ಯಾಕೇಜ್ಗಾಗಿ ಒಬ್ಬ ವ್ಯಕ್ತಿಗೆ ವಸತಿ ಪ್ಯಾಕೇಜ್ ಪ್ರತಿ ವ್ಯಕ್ತಿಗೆ ಎಪ್ಪತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ ಆಗಿದ್ದು, ಇಬ್ಬರಿಗೆ ಪ್ಯಾಕೇಜ್ ಬೆಲೆ ವ್ಯಕ್ತಿಗೆ ಐವತ್ತೆಂಟು ಸಾವಿರದ ಆರುನೂರ ರೂಪಾಯಿ, ಮೂವರಿಗೆ ಪ್ಯಾಕೇಜ್ ಬೆಲೆ ಪ್ರತಿ ವ್ಯಕ್ತಿಗೆ ಐವತ್ತೆಂಟು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ನೀವು ಒಂದು ವೇಳೆ ಮಕ್ಕಳ ಜೊತೆ ಪ್ರಯಾಣಿಸ್ತಾ ಇದ್ರೆ ಹಾಸಿಗೆಯೊಂದಿಗೆ ಪ್ರತಿ ಮಗುವಿಗೆ ಐವತ್ಮೂರು ಸಾವಿರದ ಐನೂರು ರೂಪಾಯಿ, ಹಾಸಿಗೆ ಇಲ್ಲದೆ ಪ್ರಯಾಣ ಬೆಳೆಸಲು ಇಚ್ಛಿಸಿದ್ರೆ ಐವತ್ತು ಸಾವಿರದ ನೂರು ರೂಪಾಯಿ ಪಾವತಿಸಬೇಕಾಗತ್ತೆ. ಕಡಿಮೆ ಹಣದಲ್ಲಿ ಅಂಡಮಾನ್ ಸುತ್ತುವ ಈ ಪ್ಲಾನ್ ಜನಸಾಮಾನ್ಯರಿಗೆ ಪೂರಕವಾದ ಪ್ಯಾಕೇಜ್ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.